ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ವಿಶ್ವ ಕಂಡ ಮೊಟ್ಟ ಮೊದಲ ಪ್ರಪ್ರಥಮ ಅಂತಾರಾಷ್ಟ್ರೀಯ ಮಹಿಳಾ ಜಗದ್ಗುರು ಚಿನ್ಮುಲಾದ್ರಿಯ ಚಿತ್ಕಳೆ ಎಂಬ ನಾಮದಿಂದ ಗುರುತಿಸಲ್ಪಟ್ಟ ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರು ಇಡೀ ತಮ್ಮ ಬದುಕನ್ನೇ ಬಸವತತ್ವ ಪ್ರಚಾರಕ್ಕಾಗಿ ಮುಡುಪಾಗಿಟ್ಟು ವಿಶ್ವಗುರು ಬಸವಣ್ಣನವರ ಹಾಗೂ ಅವರ ಸಮಕಾಲೀನ ಶರಣರ ವಚನಗಳ ಪರಿಚಯವನ್ನು ಹನ್ನೆರಡನೇ ಶತಮಾನದ ನಂತರ ಇಪ್ಪತ್ತೊಂದನೇ ಶತಮಾನದಲ್ಲಿ ಪರಿಚಯ ಮಾಡಿಸಿದವರು, ಆಚರಣೆಗೆ ತಂದವರು ಮಹಿಳಾ ಜಗದ್ಗುರುಗಳಲ್ಲವೇ? ಮಹಿಳಾ ಶಕ್ತಿಯನ್ನು ಅನುಭವ ಮಂಟಪದಲ್ಲಿ ಜಗನ್ಮಾತಾ ಅಕ್ಕಮಹಾದೇವಿ ತಾಯಿಯವರನ್ನು ಗುರುತಿಸಿದಂತೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರನ್ನು ಗುರುತಿಸಿ ಅವರು ಮಾಡಿದ ಸಾಧನೆಯನ್ನು ಇಂದಿನ ಶತಮಾನದಲ್ಲಿ ಗುರುತಿಸಲಾಗಿದೆ. ಅಂತಹ ಒಂದು ಮಹಿಳಾ ಕುಲದ ಅನರ್ಘ್ಯ ರತ್ನ, ವಿಶ್ವದ ಸಾಧನೆ ಹಾದಿಯಲ್ಲಿ ಮೊಟ್ಟ ಮೊದಲನೆಯ ಮಹಿಳಾ ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಅಕ್ಕ ಮಹಾದೇವಿ ತಾಯಿಯವರ ವಾಣಿಯಲ್ಲಿ ಹೇಳಿರುವಂತೆ, ಕಾಮಾರಿಯ ಗೆಲಿದನೋ ಬಸವ ನಿಮ್ಮ ದಯದಿಂದ, ಸೋಮಧರನ ಹಿಡಿದಪ್ಪೆನೋ ಬಸವ ನಿಮ್ಮ ಕೃಪೆಯಿಂದ, ನಾಮದಲ್ಲಿ ಹೆಂಗೂಶೆಂಬ ಹೆಸರಾದಡೇನು ಭಾವಿಸಲು ಗಂಡು ರೂಪ ಗಂಡು ರೂಪು ಎಂಬಂತೆ ಸಾಧನೆಯನ್ನು ಮಾಡಿ ಜನಮಾನಸದಲ್ಲಿ ಅಚ್ಚಳಿಯದೆ ಅಚ್ಚೊತ್ತಿದಂತೆ ಅಜರಾಮರವಾಗಿ ಶರಣರ ಹೃದಯದಲ್ಲಿ ನೆಲೆಸಿರುತ್ತಾರೆ. ಕಲ್ಯಾಣಮನ ಕಾಲಜ್ಞಾನ ವಾಣಿಯಂತೆ ನಾರಿ ಒಬ್ಬಳು ಬಂದು ಭಾರಿ ಅಬ್ಬರವ ಮಾಡಿ ಆರೂಢ ಭಿಕ್ಷೆ ಬೇಡಾಳ ಸುವಿ, ಮತ್ತೆ ಅಪ್ಪ ವೀರ ಬಸವಣ್ಣ ಬರುವಾಗ ಸುವಿ, ಏಳ್ನೂರ ಎಪ್ಪತ್ತು ವರ್ಷಕ್ಕೆ ಬರ್ತಾನ ಸುವಿ. ಇದು ಹರಳಯ್ಯನವರ ಧರ್ಮಪತ್ನಿ ಕಲ್ಯಾಣಮರ ವಾಣಿಯಂತೆ ಪರಮಪೂಜ್ಯ ಮಾತಾಜಿಯವರು ಈ ಭುವಿಗೆ ಬಂದು ನಮ್ಮೆಲ್ಲರನ್ನು ಉದ್ಧರಿಸಿರುತ್ತಾರೆ. ಇಂತಹ ಮಹಿಳಾ ಜಗದ್ಗುರುಗಳಿಗೆ ನಮ್ಮೆಲ್ಲರ ಅನಂತ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು.